ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಯೆಹೋವ ಈರೇ ನೀನಲ್ಲವೇ, ಯೆಹೋವ ಶಮ್ಮ ನೀನಲ್ಲವೇ, ಯೆಹೋವ ಈರೇ ನೀನಲ್ಲವೇ, ಯೆಹೋವ ಶಮ್ಮ ನೀನಲ್ಲವೇ, ಯೇಸು ನನ್ನೊಡನೆ ನೀನಿರಲು ಮನಸೋತು ನಾ ಹೋಗಲಾರೆ, ಯೇಸು ನನ್ನೊಡನೆ ನೀನಿರಲು ಮನಸೋತು ನಾ ಹೋಗಲಾರೆ. ನೀನು ಎಲ್ಲವ ನೋಡಿಕೊಳ್ಳುವೆ, ನೀನು ಎಲ್ಲವ ನೋಡಿಕೊಳ್ಳುವೆ, ನೀನು ಎಲ್ಲರನ್ನು ನೋಡಿಕೊಳ್ಳುವೆ, ನೀನು ಎಲ್ಲರನ್ನು ನೋಡಿಕೊಳ್ಳುವೆ, ಯೇಸು ನನ್ನೊಡನೆ ನೀನಿರಲು ಮನಸೋತು ನಾ ಹೋಗಲಾರೆ. Praise the Lord. ಈ ದಿನದ ಮುಂಜಾನೆಯ jeevaswara ಮತ್ತಾಯನು ಬರೆದ ಶುಭ ಸಂದೇಶ ಆರನೇ ಅಧ್ಯಾಯ ವಚನ ಇಪ್ಪತ್ತಾರು. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನ ಗಮನಿಸಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ಕೂಡಿಡುವುದೂ ಇಲ್ಲ, ಆದರೂ ಸ್ವರ್ಗದಲ್ಲಿರುವ ನಿಮ್ಮ ತಂದೆ ಅವುಗಳನ್ನು ಪೋಷಿಸುತ್ತಾರೆ. ಹಕ್ಕಿಗಳಿಗಿಂತ ನೀವು ಎಷ್ಟೋ ಮೇಲಾದವರಲ್ಲವೇ? Praise the Lord. ಇವತ್ತು ದೇವರ ರಾಜ್ಯಕ್ಕೆ ಸಂಬಂಧಪಟ್ಟ ಮಕ್ಕಳು, ಸ್ವರ್ಗೀಯ ಪ್ರಜೆಗಳಾದ ನಾವು ಈ ಭೂಲೋಕದ ವಸ್ತುಗಳನ್ನ ನೋಡುವಾಗ ಸ್ವರ್ಗೀಯ ತಂದೆಯ ಪ್ರೀತಿ, ಸ್ವರ್ಗೀಯ ತಂದೆಯ ಶಕ್ತಿ, ಮಹಿಮೆ, ಅವರ ಕರುಣೆ, ದಯೆ ಎಷ್ಟರ ಮಟ್ಟಿಗೆ ಇದೆ ಎಂಬ ಅರಿವು ನಮಗೆ ಉಂಟಾಗುತ್ತದೆ. ಅದಕ್ಕಾಗಿ ಇಲ್ಲಿ ದೇವರ ವಾಕ್ಯ ನುಡಿಯುತ್ತದೆ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನ ನೋಡು, ಆ ಹಕ್ಕಿಗಳನ್ನ ದೇವರು ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತಾರೆ ಎಂಬಂತೆ. ದೇವರ ವಾಕ್ಯ ಹೇಳುತ್ತೆ ಕೀರ್ತನೆ ನೂರ ನಲವತ್ತ ಏಳರಲ್ಲಿ, ಕೂಗುವ ಕಾಗೆ ಮರಿಗಳಿಗೂ ನೀನು ಆಹಾರವನ್ನ ಒದಗಿಸಿಕೊಡುವ ದೇವರು ಎಂಬುದಾಗಿ. Praise the Lord. ಕೂಗುವ ಕಾಗೆ ಮರಿಗಳಿಗೂ, ಮುಂಜಾನೆ ಎದ್ದು ದೇವರನ್ನ ಸ್ತುತಿಸುವ ಕಾಗೆ ಆಹಾರಕ್ಕಾಗಿ ಕೂಗಿದ್ದೆ ಆದರೆ ಕೂಗುವ ಕಾಗೆ ಮರಿಗಳಿಗೂ ಸಹ ನೀನು ಸಕಾಲದಲ್ಲಿ ಆಹಾರವನ್ನು ಕೊಟ್ಟು ಪೋಷಣೆ ಮಾಡುವ ದೇವರು. ಯಾತಕ್ಕಾಗಿ ಈ ವಚನವನ್ನ ದೇವರು ಇವತ್ತು ಪ್ರೇರೇಪಣೆ ಮಾಡಿದ್ರು ಅಂದ್ರೆ, ಆ ಹಕ್ಕಿಗಳನ್ನ ನೋಡಿ, ಆ ಹಕ್ಕಿಗಳನ್ನ ದೇವರು ಅಷ್ಟೊಂದು ಪ್ರೀತಿ ಮಾಡೋದಾದ್ರೆ ಇವತ್ತು ನೀನು ಯಾರು? ದೇವರು ತನ್ನ ಸ್ವಂತ ರೂಪದಲ್ಲಿ ಸೃಷ್ಟಿ ಮಾಡಿದ ದೇವರ ಮಕ್ಕಳಲ್ಲವೇ? ನಮಗೆ ದೇವರು ಕೊರತೆ ಮಾಡುತ್ತಾರಾ? ನಾವು ಕೇಳುವಾಗ ಇಲ್ಲ ಎಂದು ಹೇಳುತ್ತಾರಾ? ಯಾಕೆ ಅನಾವಶ್ಯಕವಾದ ಚಿಂತೆ, ಪೇಚಾಟಗಳು, ಪ್ರಾಪಂಚಿಕವಾದ ಸ್ಥಿತಿಗತಿಗಳು ನಿಮ್ಮ ಮನಸ್ಸನ್ನು ಕುಗ್ಗಿಸುತ್ತೆ, ನಿಮ್ಮನ್ನ ಚಿಂತೆ ಮಾಡುವಂತೆ ಮಾಡುತ್ತದೆ. ಅಯ್ಯೋ ಏನ್ ಮಾಡೋದು, ಹೇಗೆ ಮಾಡೋದು, ನಾಳೆ ಏನ್ ಮಾಡೋದು, ಈ ಸಾಲ ಹೇಗೆ ತೀರ್ಸೋದು, ಈ ರೋಗ ಅದು ಇದು ಅಂತ ಚಿಂತಿಸಿ ಚಿಂತಿಸಿ ಯಾಕೆ ಕುಗ್ಗಿ ಹೋಗುತ್ತೀರಾ? ದೇವರ ಪ್ರೀತಿ, ದೇವರ ಕಾರ್ಯ, ದೇವರ ಮಹಿಮೆ, ದೇವರ ಒಂದು ಅಮೋಘವಾದ ಕಾರ್ಯ ವೈಖರಿ ಅದನ್ನ ಗಮನಿಸಿ ನೋಡಿ. ಕಾರ್ಯವೈಖರಿ ಅಂದರೆ ದೇವರು ಯಾವ ರೀತಿ ಕಾರ್ಯ ಮಾಡುವವರಾಗಿದ್ದಾರೆ ಅಂತ. ಅದಕ್ಕಾಗಿ ಈ ಪ್ರಕೃತಿ ದೇವರ ಮಹಿಮೆಯನ್ನು ನಮಗೆ ತಿಳಿಸುತ್ತದೆ. ಈ ಪ್ರಕೃತಿ ದೇವರ ಅಗೋಚರವಾದ ಶಕ್ತಿಯನ್ನು ನಮಗೆ ಪ್ರತಿಬಿಂಬಿಸುತ್ತದೆ. ಈ ಪ್ರಕೃತಿ ದೇವರ ಅಪಾರವಾದ ಪ್ರೀತಿಯನ್ನ ನಮಗೆ ಎತ್ತಿ ತೋರಿಸುತ್ತದೆ. ಎಲೈ ಮಂಕು ಮಾನವನೇ, ಎಲೈ ಮತಿಗೆಟ್ಟ ಮನುಜನೇ, ಯಾತಕ್ಕಾಗಿ ನೀನು ಕೊರಗುತ್ತಿ? ಹಕ್ಕಿಗಳನ್ನ ನೋಡು, ಅವುಗಳನ್ನ ದೇವರು ಅವು ಕೂಡಿಡುವುದಿಲ್ಲ, ಕಣಜದಲ್ಲಿ ತುಂಬಿಡುವುದಿಲ್ಲ, ಆದರೂ ಅವುಗಳನ್ನ ಸೃಷ್ಟಿ ಮಾಡಿದ ದೇವರು ಅವುಗಳನ್ನ ಪೋಷಿಸುತ್ತಾರಲ್ಲವೇ? ಹೀಗಿರುವಾಗ ನಿನಗೆ ದೇವರು ಮಾಡದೇ ಇರುತ್ತಾರಾ? ಅದ್ಭುತಕರವಾದ ವಚನ. ಇಂದು ನಾ ಇವತ್ತು ನಾವು ಯಾರು ಎಂದ ಪರಿಗಣನೆ ನಮಗೆ ಬರಬೇಕು. ನನಗೆ ಬಹಳ ಇಷ್ಟವಾದುದು, ಕೂಗುವ ಕಾಗೆ ಮರಿಗಳಿಗೂ ಸಕಾಲಕ್ಕೆ ಆಹಾರವನ್ನು ಒದಗಿಸುವ ದೇವರು. ನೀರಾನೆಯನ್ನು ನೋಡಿದ್ದೀರಾ? ಸಮುದ್ರದಲ್ಲಿರುವ ಆ ದೊಡ್ಡ ತಿಮಿಂಗಿಲವನ್ನ ನೋಡಿದ್ದೀರಾ? ಆ ತಿಮಿಂಗಿಲಕ್ಕೆ ಹೊಟ್ಟೆ ತುಂಬುವಷ್ಟು ಆಹಾರವನ್ನ ನೀಡು, ಅದನ್ನು ತೃಪ್ತಿಪಡಿಸುವ ದೇವರು ನಮ್ಮ ದೇವರಾಗಿದ್ದಾರೆ. ಓ ಮೈ ಗಾಡ್! ಪ್ರಕೃತಿಯನ್ನ ನೋಡಿ, ದೇವರು ಎಷ್ಟು ಪ್ರೀತಿ ಸ್ವರೂಪಿ, ದೇವರು ತಾನು ಸೃಷ್ಟಿ ಮಾಡಿದವುಗಳನ್ನ ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತಾರೆ ಎಂಬುದು ಅದರಿಂದ ನಮಗೆ ವೇದ್ಯವಾಗುತ್ತದೆ. ನಮಗೆ ಇನ್ನೂ ದೇವರಲ್ಲಿ ಅಚಲವಾದ ವಿಶ್ವಾಸ ಉಂಟಾಗುತ್ತದೆ. ತಿಮಿಂಗಿಲಗಳನ್ನ ನೀನು ನೋಡಿದ್ದೀಯಾ? ಮೊಸಳೆಯನ್ನ ನೋಡಿದ್ಯಾ? ಅವುಗಳು ಹೊಟ್ಟೆ ತುಂಬುವಷ್ಟು ಆಹಾರ ನೀನು ಉಣಬಡಿಸಿದ್ದೀಯಾ? ಅದ್ಭುತಕರವಾದ ದೇವರು, ಮಹಿಮೆಯ ದೇವರು, ಸರ್ವಶಕ್ತನಾದ ದೇವರು. ಆ ತಿಮಿಂಗಿಲಗಳಿಗೆ ಆಹಾರವನ್ನು ಕೊಟ್ಟು ಪೋಷಣೆ ಮಾಡುವ ದೇವರು ನಿನಗೆ ಆಹಾರವನ್ನು ಕೊಡದೇ ಇರುತ್ತಾರೆಯೇ? ಎಲೆ ಮತಿಗೆಟ್ಟ ಮನುಜನೇ, ಯಾಕೆ ನೀನು ಚಿಂತೆಗೊಳಗಾಗುತ್ತಿ? ಇವತ್ತು ಆ ಪ್ರಕೃತಿ ದೇವರ ಒಂದು ಪ್ರೀತಿಯ ಕಾರ್ಯವೈಖರಿಯನ್ನ, ದೇವರ ಸ್ವಭಾವವನ್ನು ವ್ಯಕ್ತಪಡಿಸುವಾಗ ಮನುಜರಾದ ನಾವು ಸಹ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ನೀವು ಪ್ರೀತಿ ಸ್ವರೂಪಿ. ನೀವು ಸೃಷ್ಟಿ ಮಾಡಿದವುಗಳನ್ನು ಅಪಾರವಾಗಿ ಪ್ರೀತಿಸುವ ಕಾರಣ ಎಲ್ಲವುಗಳಿಗೂ ಸಕಾಲಕ್ಕೆ ಆಹಾರವನ್ನು ಕೊಟ್ಟು ಅವುಗಳನ್ನು ಪೋಷಿಸಿ ಸಂರಕ್ಷಿಸುವ ದೇವರಾಗಿದ್ದೀರಿ. ನೀತಿವಂತರಿಗೆ ಮಾತ್ರವಲ್ಲ, ನೀತಿವಂತರು ಅನೀತಿವಂತರು, ಒಳ್ಳೆಯವರಿಗೆ ಮಾತ್ರವಲ್ಲ, ಒಳ್ಳೆಯವರಿಗೂ ಕೆಟ್ಟವರಿಗೂ ಪಕ್ಷಪಾತವಿಲ್ಲದೆ ಆಹಾರವನ್ನು ಮಳೆಯನ್ನು ಸುರಿಸುವ ದೇವರು ನೀವಾಗಿದ್ದೀರಿ. ನೀವು ಪ್ರೀತಿ ಸ್ವರೂಪಿ ಎಂಬುದನ್ನು ನಾವು ಮತ್ತೊಮ್ಮೆ ಅರಿತುಕೊಳ್ಳುವಂತೆ ಮಾಡಿದ್ದೀರಿ. ಇಗೋ ಯೇಸುವೆ, ಈ ಸಮಯದಲ್ಲಿ ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನ ಪೋಷಣೆ ಮಾಡುವ ದೇವರು, ಅವಕ್ಕಿಂತ ಮೇಲಾಗಿ ನಮ್ಮನ್ನು ಪೋಷಿಸುವ ದೇವರಾಗಿದ್ದಾರೆ. ಯೆಹೋವ ಈರೆ, ಆ ಬೆಟ್ಟದ ಮೇಲೆ ನಮಗೆ ಎಲ್ಲವನ್ನ ಒದಗಿಸಿಕೊಡುವ ದೇವರು ನೀವಾಗಿದ್ದೀರಿ. ಪ್ರಭು ನನ್ನ ಒಳ್ಳೆಯ ಕುರುಬ, ನನಗೆ ಯಾವ ಕೊರತೆ ಇಲ್ಲ ಎಂದು ಕೀರ್ತನೆ ಇಪ್ಪತ್ತ ಮೂರು ವಚನ ಒಂದರಂತೆ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರ ಹೃನ್ಮನಗಳಲ್ಲಿ ದೈವ ವಿಶ್ವಾಸ, ದೇವರ ಪ್ರೀತಿಯ ಅಭಿಷೇಕ ತುಂಬಿಸಲ್ಪಡಲಿ.
ಅವರ ಜೀವಿತದಲ್ಲಿರುವ ಎಲ್ಲ ಕೊರತೆಗಳು ನೀಗಿ ಹೋಗಲಿ. ಪ್ರಾಯದ ಸಿಂಹವಾದರೂ ಹೊಟ್ಟೆ ಹಸಿವೆಯಿಂದ ನರಳಬಹುದು, ಯೇಸುವನ್ನ ಹುಡುಕುವವರಿಗೆ ಯಾವ ಕೊರತೆ ಇಲ್ಲ ಎಂಬ ವಾಕ್ಯ ಅವರ ಜೀವಿತದಲ್ಲಿ ಸಾಕ್ಷೀಕರಿಸಲ್ಪಡುವಂತೆ ಅವರ ಎಲ್ಲ ಕೊರತೆಗಳು ನೀಗಲಿ. ಅವರ ಮನೆಯಲ್ಲಿ ಅನ್ನ ಆಹಾರ ಆಶೀರ್ವದಿಸಲ್ಪಡಲಿ. ಅವರ ಶರೀರದಲ್ಲಿರುವ ಎಲ್ಲ ಡೆಫಿಷಿಯನ್ಸಿ, ಎಲ್ಲ ಕೊರತೆಗಳು ಯೇಸು ನಾಮದಲ್ಲಿ ಪರಿಪೂರ್ಣವಾಗಿ ಮಾಡಲಿ. ಅವರ ಸಾಲದ ಸಮಸ್ಯೆಗಳು ನೀಗಿ ಹೋಗಲಿ. ಪ್ರಭು ಒಳ್ಳೆಯವನು, ಒಳ್ಳೆಯವನು, ಆತನ ಪ್ರೀತಿ ಶಾಶ್ವತ ಎಂದು ನಿಮ್ಮ ನಾಮಕ್ಕೆ ಸಾಕ್ಷಿಯಾಗಿ ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.